anchor Anushree ಅವರ ಮದುವೆ ಇವತ್ತು ಅದ್ದೂರಿಯಾಗಿ ನಡೆದಿದೆ. ಕಗ್ಗಲಿಪುರದ ರೆಸಾರ್ಟ್ ಒಂದರಲ್ಲಿ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ಅನುಶ್ರೀ ಅವರ ಮದುವೆ ನಡೆದಿದೆ. ಮದುವೆ ಅಂತ ಅಂದ್ರೇನೆ ಸಂಭ್ರಮ ಸಡಗರ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಅನುಶ್ರೀ ಮದುವೆಯಲ್ಲಿ ಆ ಸಂಭ್ರಮ ಸಡಗರ ಇಲ್ದಂಗಾಗ್ಬಿಟ್ಟಿದೆ. ಇದಕ್ಕೆ ಕಾರಣನೇ ಅನುಶ್ರೀ. ಹೌದು, ಅನುಶ್ರೀ ಅಂದ್ರೆ ಮನೆ ಮಗಳು, ಮನೆ ಮಾತಾಗಿದ್ದವರು ಅಂತ ಎಲ್ಲರೂ ಕರೀತಾ ಇದ್ರು. ಅನುಶ್ರೀ ಮದುವೆ ಬಗ್ಗೆ ಸುಮಾರು 5-6 ವರ್ಷಗಳಿಂದ ಚರ್ಚೆ ಆಗ್ತಿತ್ತು. ಮದುವೆ ಯಾವಾಗ, ಮದುವೆ ಯಾವಾಗ, ಯಾರ ಜೊತೆಗೆ, ಯಾರ ಜೊತೆಗೆ ಅಂತ. ಆದ್ರೆ ಅನುಶ್ರೀ ಎಲ್ಲವನ್ನ ಮರ್ತ್ಬಿಟ್ಟಿದ್ದಾರೆ. ಹೌದು, ಮದುವೆ ಅಂದ್ರೆ ತೀರಾ ಪರ್ಸನಲ್. ಆದ್ರೆ ನೀವು ಸೆಲೆಬ್ರಿಟಿ ಆಗಿದ್ದಾಗ ಅದು ಪರ್ಸನಲ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಫೇಮಸ್ ಆಗಿದ್ದು ಅಥವಾ ನಾನಿವತ್ತು ಈ ಸ್ಥಾನದಲ್ಲಿ ಇರೋದಕ್ಕೆ ಕಾರಣನೇ ಜನಗಳು ಅನ್ನೋದೊಂದು ನಂಬಿಕೆ ಸೆಲೆಬ್ರಿಟಿಗಳಿಗಿದ್ದೇ ಇರುತ್ತೆ. ಅನುಶ್ರೀ ಒಂದೇ ಒಂದು ಆಮಂತ್ರಣ ಪತ್ರವನ್ನ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೇ ಇಲ್ಲ. ತಮ್ಮ ಪ್ರೀತಿಯ ಅಭಿಮಾನಿಗಳಿಗೆ ಮದುವೆಗೆ ಬನ್ನಿ ಅಂತಲೂ ಹೇಳಲಿಲ್ಲ. ನಾನು ಮದುವೆ ಆಗ್ತಾ ಇದ್ದೀನಿ, ಆದರೆ ನನಗೆ ನೀವೆಲ್ಲರೂ ಬಂದರೆ ಕಷ್ಟ ಆಗತ್ತೆ, ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ನೀವೆಲ್ಲಿದ್ದೀರೋ ಅಲ್ಲಿಂದಲೇ ಹಾರೈಸಿ ಅಂತಲೂ ಹೇಳಲಿಲ್ಲ. ಇವತ್ತು ಅನುಶ್ರೀ ಮದುವೆ ಅದ್ದೂರಿಯಾಗಿ ನಡೀತಾ ಇದೆ, ಆದರೆ ಸಿಕ್ಕಾಪಟ್ಟೆ ಹೈಡ್ರಾಮಾ ರೆಸಾರ್ಟ್ ಮುಂದೆ ಆಗ್ತಾ ಇದೆ. ಹೌದು, ಅನುಶ್ರೀಗೆ ಇದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಯಾಕಂದ್ರೆ ಅನುಶ್ರೀ ಮದುವೆ ಆಗ್ತಿದ್ದಾರೆ ಅನ್ನುವಂಥ ವಿಚಾರ ಅವ್ರು ಹೇಳ್ದೇ ಇದ್ರೂ ಬೇರೆ ಎಲ್ಲ ಕಡೆಯಿಂದ ಗೊತ್ತಾಯ್ತು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಮದುವೆ ಆಗ್ತಿರುವ ಇನ್ವಿಟೇಷನ್ ಕೂಡ ವೈರಲು ಆಯಿತು. ಈ ಕಾರಣದಿಂದ ಅನುಶ್ರೀ ಮದುವೆ ಎಲ್ಲಿ ನಡೀತಾ ಇದೆ ಅಂತಲೂ ಕೂಡ ಅವರ ಅಭಿಮಾನಿಗಳಿಗೆ ಗೊತ್ತಾಯಿತು. ಅವ್ರು ಕರೀಲಿ ಕರೀದೇ ಇರಲಿ, ಅನುಶ್ರೀ ಅವರ ಮದುವೆ ದಿನ ಬೆಳಗ್ಗೆನೆ 5 ಗಂಟೆಗೇನೆ ರೆಸಾರ್ಟ್ ಮುಂದೆ ಹೋಗಿ ಕಾದು ಕೂತವರು ಅದೆಷ್ಟೋ ಮುಂದೆ. ಆದರೆ ಅನುಶ್ರೀ ಅವರ ಮದುವೆಗೆ ಯಾರೂ ಒಳಗೆ ಬಿಡಲೇ ಇಲ್ಲ. ಅಭಿಮಾನಿಗಳು ಹೋಗಿ ನಾವು ಅನುಶ್ರೀ ಅವರಿಗೆ ವಿಶ್ ಮಾಡ್ತೀವಿ ಅಷ್ಟೇನೆ ಅಂತ ಹೇಳಿದ್ರು ಕೂಡ ಯಾರು ಎಂಟರ್ಟೈನ್ ಮಾಡಲೇ ಇಲ್ಲ, ಬಾಗ್ಲೂ ತೆಗಿಲಿಲ್ಲ, ಅನುಶ್ರೀನೂ ಹೊರಗೆ ಬರಲಿಲ್ಲ. ಹೊರಗಡೆ ನಿಂತು ನಿಂತು ಕಾದು ಕಾದು ಸುಸ್ತಾದ ಅಭಿಮಾನಿಗಳು ಇನ್ನು ಮೇಲೆ ನಾವು ಅನುಶ್ರೀನ ಫಾಲೋನೂ ಮಾಡಲ್ಲ, ನಾವು ಅನುಶ್ರೀ ಅಭಿಮಾನಿನೂ ಅಲ್ಲ. ಮಾತೆತ್ತಿದ್ರೆ ಅಪ್ಪು ಅಭಿಮಾನಿ ಅಂತ ಹೇಳ್ತಿದ್ರು. ಆದರೆ ಅಪ್ಪು ಯಾವತ್ತೂ ಅಭಿಮಾನಿಗಳನ್ನ ಈ ಥರ ನಡೆಸ್ಕೊಂಡೇ ಇಲ್ಲ. ಅಪ್ಪು ಅವರು ಅಭಿಮಾನಿಗಳನ್ನ ದೇವರಂತೆ ಕಂಡಿದ್ರು. ಎಲ್ಲೇ ಇದ್ರು ಎಲ್ಲೇ ಹೋದ್ರು ಅಪ್ಪು ಅಭಿಮಾನಿಗಳನ್ನ ಪ್ರೀತಿಸ್ತಾ ಇದ್ರು, ಗೌರವಿಸ್ತಾ ಇದ್ರು. ಆದ್ರೆ ಅನುಶ್ರೀ ಸೆಲೆಬ್ರಿಟಿಗಳಿಗೆ ಮಾತ್ರ ಇನ್ವಿಟೇಷನ್ ಕೊಟ್ಟಿದ್ದಾರೆ, ಸೆಲೆಬ್ರಿಟಿಗಳಿಗೆ ಮಾತ್ರ ಮದುವೆಗೆ ಆಹ್ವಾನಿಸಿದ್ದಾರೆ. ಇವತ್ತು ಸೆಲೆಬ್ರಿಟಿಗಳು ಮಾತ್ರ ಅನುಶ್ರೀ ಅವರನ್ನ ಬೆಳೆಸಿದ್ದ, ಹಾಗಿದ್ರೆ ಸೆಲೆಬ್ರಿಟಿಗಳು ಮಾತ್ರ ಅನುಶ್ರೀ ಅವರಿಗೆ ಸಾಕ? ಅನುಶ್ರೀ ಅವರ ಈ ಥರದ ವರ್ತನೆ ನಿಜವಾಗ್ಲೂ ನಮಗೆಲ್ಲ ಬೇಸರ ಆಗಿದೆ. ಅನುಶ್ರೀ ಈ ಥರದೊಂದು ವರ್ತನೆಯನ್ನ ಮಾಡ್ತಾರೆ ಅಂತ ನಾವ್ಯಾರೂ ಗೆಸ್ ಕೂಡ ಮಾಡಿರ್ಲಿಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ನೀವು ಎಲ್ಲರೂ ಗಮನಿಸಿರಬಹುದು, ಯಾವುದಾದ್ರೂ ಒಬ್ಬ ಸೆಲೆಬ್ರಿಟಿ ಮದುವೆ ಆಯಿತು ಅಥವಾ ಸೆಲೆಬ್ರಿಟಿಯ ಮನೆಯಲ್ಲಿ ಮಗಂದೋ ಮಗಳದೋ ಮೊಮ್ಮಗುದೋ ಅಥವಾ ಯಾರ್ದೋ ಒಂದು ನಾಮಕರಣನೋ ಬರ್ತಡೇನೋ ಮದುವೆನೋ ಅಂತಂದರೆ ಒಂದಾದ್ರೂ ಒಂದು ವಿಡಿಯೋನೋ ಅಥವಾ ಫೋಟೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗತ್ತೆ. ಮಾಧ್ಯಮದವ್ರಿಗೂ ಕೂಡ ಕರೆದಿರ್ತಾರೆ, ಇಲ್ಲ ಅಂತಂದರೆ ಅವರನ್ನೇ ರೆಕಾರ್ಡ್ ಮಾಡಿ ನಿಮಗೆ ಕೊಟ್ಟುಬಿಡ್ತೀವಿ ಅಂತಾನು ಹೇಳಿರ್ತಾರೆ. ಆದರೆ ಅನುಶ್ರೀ ಈ ಮದುವೆನ ತುಂಬ ಗುಟ್ಟಾಗಿ ಆಗ್ತಾ ಇದ್ದಾರೆ ಅನ್ನೋದೇ ಬೇಸರದ ಸಂಗತಿ. ಯಾವುದೇ ಮಾಧ್ಯಮದವರನ್ನು ಕರೆದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಒಂದು ಫೋಟೋ ಕೂಡ ಆಗಿಲ್ಲ.
ಒಳಗೆ ಹೋಗುವ ಸೆಲೆಬ್ರಿಟಿಗಳಿಗೆ ಮೊಬೈಲನ್ನು ತರಬೇಕು ಅಂತಾನೂ ಹೇಳಿಲ್ಲ. ಒಳಗಡೆ ಹೋಗುವ ಸೆಲೆಬ್ರಿಟಿಗಳು ಮೊಬೈಲನ್ನು ಕ್ಯಾರಿ ಮಾಡಿದ್ರು ಒಳಗಡೆ ರೆಸಾರ್ಟ್ನಲ್ಲಿ ಆ ಸೆಲೆಬ್ರಿಟಿಗಳ ಮೊಬೈಲನ್ನು ಕೂಡ ಇಸ್ದಿಟ್ಕೊಳ್ತಾ ಇದ್ದಾರೆ. ಸೆಲೆಬ್ರಿಟಿಗಳ ಮೊಬೈಲನ್ನು ಕೂಡ ರೆಸಾರ್ಟ್ನಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಲಾಕರ್ನಲ್ಲಿ ಹಾಕ್ತಾ ಇದ್ದಾರೆ. ಒಳ್ಳೆ ಬಿಗ್ ಬಾಸ್ ರೀತಿಯಲ್ಲಿ. ಬಿಗ್ ಬಾಸ್ ಒಳಗಡೆ ಹೋದರೆ ಮೊಬೈಲ್ ಯೂಸ್ ಮಾಡೋ ಹಾಗೆ ಇಲ್ಲ. ಅದೇ ರೀತಿಯಾಗಿ ಅನುಶ್ರೀ ಅವರ ಮದುವೆಯಲ್ಲೂ ಕೂಡ ಸೆಲೆಬ್ರಿಟಿಗಳೂ ಮೊಬೈಲನ್ನು ಯೂಸ್ ಮಾಡೋ ಹಾಗಿಲ್ಲ ಅಂತ ಸೆಲೆಬ್ರಿಟಿಗಳು ಆ ರೆಸಾರ್ಟ್ ಒಳಗೆ ಹೋಗ್ತಾ ಇದ್ದ ಹಾಗೇನೆ ಅವರ ಮೊಬೈಲ್ಗಳನ್ನು ತೆಗೆದುಕೊಂಡು ಲಾಕರ್ನಲ್ಲಿ ಇಡ್ತಾ ಇದ್ದಾರೆ. ಮದುವೆ ಆಗಿ ಹೊರಗೆ ಬರಬೇಕಾದ್ರೆ ಆ ಲಾಕರ್ನಲ್ಲಿರೋ ಮೊಬೈಲನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಈವರೆಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೇ ಒಬ್ರು ಕೂಡ ಈ ಥರದೊಂದು ಮದುವೆನೂ ಆಗಿರಲಿಲ್ಲ. ಅಷ್ಟು ಗೌಪ್ಯವಾಗಿ, ಅಷ್ಟು ಮುಚ್ಚಿಟ್ಟು ಈ ಮದುವೆ ಆಗ್ತಾ ಇರೋದು. ತಾವು ಹೇಗೆ ರೆಡಿ ಆಗಿದ್ದಾರೆ, ಯಾವ ರೀತಿಯಾಗಿ ರೆಡಿ ಆಗಿದ್ದಾರೆ, ಹುಡುಗ ಹೇಗಿದ್ದಾರೆ ಅನ್ನೋ ಒಂದೇ ಒಂದು ಫೋಟೋ, ವಿಡಿಯೋ ಯಾವುದೂ ಕೂಡ ಹೊರಗಿನ ಸಮಾಜಕ್ಕೆ ಗೊತ್ತಾಗಬಾರ್ದು ಅನ್ನುವಂಥ ರೀತಿಯಲ್ಲಿ ಮದುವೆ ಆಗ್ತಾ ಇದ್ದಾರೆ. ಇನ್ನೂ ಹೇಳಬೇಕು ಅಂದರೆ ಅದ್ಧೂರಿಯಾಗಿ ಹಳದಿ ಶಾಸ್ತ್ರ, ಅದ್ಧೂರಿಯಾಗಿ ಮೆಹಂದಿ ಶಾಸ್ತ್ರ, ಅದ್ಧೂರಿಯಾಗಿ ಫೋಟೋ ಶೂಟ್ ಎಲ್ಲವೂ ಕೂಡ ಆಗಿದೆ. ಎಂಗೇಜ್ಮೆಂಟು, ಹೆಣ್ಣೋಡೋ ಶಾಸ್ತ್ರ, ಪ್ರತಿ ಒಂದು ಶಾಸ್ತ್ರಗಳು ಕೂಡ ಆಗಿದೆ. ಆದರೆ ಯಾವುದೇ ಒಂದು ಫೋಟೋ ಕೂಡ ಲೀಕ್ ಆಗದಂತೆ ನೋಡಿಕೊಂಡಿದ್ದಾರೆ ಈ ಅನುಶ್ರೀ. ಆದರೆ ಈಗ ಹಳದಿ ಶಾಸ್ತ್ರದ ಒಂದೆರಡು ಫೋಟೋಗಳು ವೈರಲ್ ಆಗಿದೆ. ಅದು ಯಾರೋ ಹೊರಗಡೆ ಲೀಕ್ ಮಾಡಿಬಿಟ್ಟಿದ್ದಾರೆ. ಅನುಶ್ರೀಗೆ ಅದಕ್ಕೆ ಟೆನ್ಷನ್ ಆಗಿದೆಯಂತೆ. ಯಾರು ಹಳದಿ ಶಾಸ್ತ್ರದ ಫೋಟೋವನ್ನು ಲೀಕ್ ಮಾಡಿದ್ದು ಅಂತ ಹೇಳಿ ಸಿಕ್ಕಾಪಟ್ಟೆ ರೇಗಾಡಿದ್ದಾರಂತೆ. ಹಾಗಿದ್ರೆ ಅನುಶ್ರೀ ಅವರು ಹುಟ್ಟುತ್ತಾನೆ ಸೆಲೆಬ್ರಿಟಿ ಆಗಿ ಹುಟ್ಟಿದ್ರ? ಅನುಶ್ರೀ ಅವರು ಗೌಪ್ಯವಾಗಿ ಎಲ್ಲವನ್ನೂ ಕಾಪಾಡಿಕೊಳ್ಳುವಂಥದ್ದು ಕರ್ನಾಟಕದ ಜನತೆ ಏನು ಮಾಡಿದ್ದಾರೆ? ಯಾರ ಮದುವೆಗೂ ಇಷ್ಟು ಕ್ಯೂರಿಯಾಸಿಟಿ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಮದುವೆ ಫಿಕ್ಸ್ ಆಗೋಕ್ಕಿಂತ ಮುಂಚಿತವಾಗಿ ಅನುಶ್ರೀ ಮದುವೆ ಬಗ್ಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು. ಅಂಥ ಮದುವೆ ಬಗ್ಗೆ ಅನುಶ್ರೀ ಯಾರನ್ನು ಕರೀದಿದ್ರೂ ಪರವಾಗಿಲ್ಲ, ಸೆಲೆಬ್ರಿಟಿಗಳಿಗೆ ಮಾತ್ರ ಹೇಳ್ಕೊಂಡು ಮದುವೆ ಆದರೂ ಪರವಾಗಿಲ್ಲ, ಅಭಿಮಾನಿಗಳಿಗಾದರೂ ಅಟ್ಲೀಸ್ಟ್ ನಾನು ನನ್ನ ಖಾಸಗಿತನವನ್ನು ಗೌರವಿಸ್ತೇನೆ, ನನಗೆ ತುಂಬ ಗೌಪ್ಯವಾಗಿ ಮದುವೆ ಆಗಬೇಕು ಅನ್ನುವಂಥ ಆಸೆ ಇದೆ, ಆ ಕಾರಣಕ್ಕಾಗಿ ದಯವಿಟ್ಟು ನೀವ್ಯಾರು ಮದುವೆಗೆ ಬರಬೇಡಿ, ಎಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ಹಾರೈಸಿ ಅಂತನಾದರೂ ಹೇಳಬಹುದಿತ್ತು ಅನ್ನೋದು ಅಭಿಮಾನಿಗಳ ಆಸೆ ಆಗಿದೆ. ಅಭಿಮಾನಿಗಳು ಇದೀಗ ಅನುಶ್ರೀ ಅವರ ವಿರುದ್ಧ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದು ಸರಿ ಹೋಗುತ್ತೆ ಅಂತ ಕಾಣಿಸುತ್ತೆ. ಆದರೆ ಅನುಶ್ರೀ ಅವರು ಮಾಡಿದ್ದು ನಿಜವಾಗ್ಲೂ ತಪ್ಪು ಅನ್ನೋದು ಕೆಲವರ ವಾದ. ಆದರೆ ಇನ್ನು ಕೆಲವರು ಬಿಡ್ರಿ, ಇದು ಅವರ ವೈಯಕ್ತಿಕ ವಿಚಾರ, ಇಲ್ಲಾದರೂ ನೆಮ್ಮದಿಯಾಗಿರೋದಕ್ಕೆ ಬಿಡಿ, ಮದುವೆ ಸಂಪ್ರದಾಯ ಇದೆಲ್ಲವೂ ಕೂಡ ಒಂದು ಎಮೋಷನ್. ಅನುಶ್ರೀಗೂ ಹಾಗೆ ಅನಿಸಿರ್ಬೋದು. ಅವರು ಸಾಕಷ್ಟು ಸೆಲೆಬ್ರಿಟಿಗಳ ಮದುವೆಯನ್ನು ತುಂಬ ಹತ್ತಿರದಿಂದ ನೋಡಿದ್ದಾರೆ. ಅಲ್ಲಾಗಿರುವಂಥ ಎಡವಟ್ಟುಗಳು ಇಲ್ಲ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ, ಫ್ಯಾಮಿಲಿಗೆ ಮಾತ್ರ ಟೈಮ್ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಮಾಡಿರಬಹುದು. ಇಲ್ಲ ಅವ್ರ ತಂದೆ ಏನಾದರೂ ಬಂದುಬಿಡ್ತಾರೆ ಅಂತಲೂ ಕೂಡ ಯಾರು ಬರಬಾರ್ದು ಅಂತಲೂ ಮಾಡಿರಬಹುದು. ಸೊ ನೀವ್ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಕೆಲವರು ಬುದ್ಧಿ ಹೇಳ್ತಿದ್ದಾರೆ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.